ಹೊಡೆಯೋದು ಒದಿಯೋದು ಇದೇನಾ ಟೀಚರ್ಸ್ಗಳು ಮಾಡ್ತಾ ಇರೋದು? ಇದರಿಂದನೇನಾ ಮಕ್ಕಳು ಬದಲಾಗೋದು? ಇದರಿಂದನೇನಾ ಅವ್ರ ಬುದ್ಧಿ ಕಲಿಯೋದು? ಅರ್ಥ ಆಗ್ತಾ ಇಲ್ಲ. ಸ್ಕೂಲ್ಗಳಿಗೆ ಕಳಿಸ್ತಾ ಇದ್ದೀವಾ ಅಥವಾ ಯಾವುದಾದ್ರೂ ಜೈಲಿಗೆ ಹೋಗಿ ಪಾಠ ಕಲ್ತ್ಕೊಂಡು ಬಾ ಅಂತ ಕಳಿಸ್ತಾ ಇದ್ದೀವಾ ಅಥವಾ ರೌಡಿಸಮ್ ಕಲಿಯಕ್ಕೆ ನಾವೇನಾದ್ರೂ ಕಳಿಸ್ತಾ ಇದ್ದೀವಾ ಸ್ಕೂಲ್ಗಳಿಗೆ? ಅರ್ಥ ಆಗ್ತಾ ಇಲ್ಲ. ಚರ್ಚೆ ಮುಂದುವರಿಸ್ತಾ ಹೋಗೋಣ. ಪೋಷಕರ ಸಂಘದಿಂದ ಯೋಗಾನಂದ್ ಅವರು ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ನೀವು ಅವ್ರ ಮನೆಗೆ ಹೋಗಿದ್ರಿ ಸರ್, ಏನೇನಾಯ್ತು ಅಂತ ನೋಡಿದ್ರಿ. ನಾವು ವಿಡಿಯೋದಲ್ಲಿ ನೋಡ್ತಾ ಇದ್ವಿ, ಆ ಮಗು ಹಂಗೆ ಆಡ್ಬೇಕಾದ್ರಲ್ಲ ಏನು ಅನ್ನಿಸ್ತು, ಯಾಕೆ ಹಿಂಗಾಗಿದೆ?
ಅದೇ ಮೇಡಮ್, ನಾನು ಇದನ್ನು ಸ್ವಲ್ಪ ತೀವ್ರವಾಗಿ ಸ್ವಲ್ಪ ನಮ್ಮದೇ ಆದ ರೀತಿಯಲ್ಲಿ ವಿಚಾರಣೆಗೆ ಒಳಪಡಿಸಿದಾಗ ಕಂಡುಬಂದ ಅಂಶ ಏನು ಅಂದರೆ, ಈ ಮಗು ಶಾಲೆಗೆ ಹಾಜರಾಗಿಲ್ಲ, ಒಂದು ಸಣ್ಣ ಟೆಸ್ಟ್ಗೋ ಎಕ್ಸಾಮ್ಗೋ ಬರ್ದಿಲ್ಲ ಅನ್ನೋ ಕಾರಣ ಇಟ್ಕೊಂಡು ಅವರು ಟಾರ್ಗೆಟ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಫಸ್ಟು ಈ ಮಗುನ ಫಸ್ಟು ಮನೆಯಿಂದ ಉಪಾಯದಲ್ಲಿ ಕರ್ಕೊಂಬಂದಿದ್ದಾರೆ ಕ್ಯಾಂಪಸ್ ಒಳಗಡೆಗೆ.
ಹಾಂ,
ಕರ್ಕೊಂಡು ಬಂದು ಹೋಗಿದ್ದ ಮಗುನ ಕರ್ಕೊಂಡು ಬಂದು ಬರ್ತಾ ಇದ್ದಂಗೆ ಇಮಿಡಿಯೇಟಾಗಿ ಆ ಚಂದ್ರಿಕಾ ಅನ್ನೋರು ಟೀಚರು, ಕ್ಲಾಸ್ ಟೀಚರು, ಆಕೆ ಏನು ಮಾಡಿದ್ದಾಳೆ, ಜಾಮಿಟ್ರಿ ಬಾಕ್ಸ್ ತೊಗೊಂಡು ಬಲಗಡೆ ಕೆನ್ನೆಗೆ ಪಟ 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 ಅಂತ ಹೊಡೆದುತ್ತವೆ, ಹೊಡೆದು ಬಿಟ್ಟಿದ್ದಾಳೆ.
ಓಕೆ ಓಕೆ, ಹಾಂ,
ಅಲ್ಲಿಗೆ ಅವಳ ಕೆಲಸ ಮುಗೀತು. ಆಮೇಲೆ ಉಪಾಯದಲ್ಲಿ ಏನು ಮಾಡಿದ್ದಾಳೆ, ಕತ್ತುಂಪಟ್ಟೆ ಹಿಡ್ಕೊಂಡೋಗಿ ಕರ್ಕೊಂಡೋಗಿ ಒಂದು ರೂಮಿಗೆ ಬಿಟ್ಟಿದ್ದಾಳೆ.
ಹ್ಮ್
ಆ ರೂಮಲ್ಲಿ ಯಾರು ಈ ವಿಜಯ್ ಕುಮಾರ್ ಅನ್ನೋರು ಮತ್ತು ಅವ್ರ ಮಗ ರಾಕೇಶ್ ಕುಮಾರು. ವಿಜಯ್ ಕುಮಾರು ಆಡಳಿತ ಮಂಡಳಿ ಸೆಕ್ರೆಟ್ರಿ, ಅವ್ರ ಮಗ ರಾಕೇಶ್ ಕುಮಾರು ಪ್ರಿನ್ಸಿಪಾಲು.
ಹ್ಮ್ ಹ್ಮ್ ಹ್ಮ್
ಈ ಪ್ರಿನ್ಸಿಪಾಲು ಆಡಳಿತ ಮಂಡಳಿಲಿ ಕೂಡ ಇದ್ದಾರೆ.
ಹ್ಮ್
ಅವನೇನು ಮಾಡಿದ್ದಾನೆ, ಇಮ್ಮಿಡಿಯೇಟಾಗಿ ಟೀಚರ್ಸ್ನ ಹೊರಗಡೆ ಕಳಿಸಿ ಲಾಕ್ ಮಾಡಿದ್ದಾನೆ. ಲಾಕ್ ಮಾಡಿ PVC pipe ತಗೊಂಡು ಏನು ಕಂಪ್ಲೀಟು ತೊಡೆಯಿಂದ ಕೆಳಗಡೆ, ಮಂಡಿಯಿಂದ ಕೆಳಗಡೆ ಎಲ್ಲ ಕಡೆ ಹೊಡೆದ ಕಡೆನೇ ಹತ್ತತ್ತು ಸರಿ ಹತ್ತತ್ತು ಸರಿ ಹೊಡೆದಿದ್ದಾನೆ.
ಹಾಂ,
ಆಮೇಲೆ ಬಟ್ಟೆ ಬಿಚ್ಚಿಸ್ಬಿಟ್ಟು ಹಿಂದೆಗಡೆ ಕುಂಡಿ ಮೇಲೆ ಅದು ಮಚ್ಚೆ ಇಷ್ಟಿಷ್ಟು ಅಗಲ ಬಂದಿದೆ. ಆವಾಗ ಏನಾಗಿದೆ, ಕಂಪ್ಲೀಟು ಕತ್ಲೆ ಕೋಣೆಯಲ್ಲಿ ಇದು ನಡೆದಿದೆ. ಇದು ಒಂದು ರೀತಿಯಲ್ಲಿ ಇದೊಂದು ಮಾರಣಾಂತಿಕ ಹಲ್ಲೆ ಅಂತಲೇ ಹೇಳ್ಬೋದು.
ಹೌದು,
ಆ ಮಗು ಅದು ಹೇಗೆ ಸ್ವಲ್ಪ ಗಟ್ಟಿಮುಟ್ಟಾಗಿರೋದ್ರಿಂದ ಬಚಾವಾಗಿದೆ. ಇನ್ಯಾರಾದರೂ ವೀಕ್ ಇರೋ ಮಕ್ಕಳಿದ್ರೆ ಅಲ್ಲಿ ಆ ಮಗು ಸಾವನ್ನಪ್ಪೋ ಸಾಧ್ಯತೆ ಕೂಡ ಇತ್ತು. ಇದೊಂದು ಪೈಶಾಚಿಕ ಕೃತ್ಯ. ಇದನ್ನು ಯಾರೂ ಕೂಡ ಶಿಕ್ಷಣ ಕೊಡೋರು ಮಾಡೋದಲ್ಲ ಇದು.
ಹಾಂ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಏನು ಹೇಳಿ, ಶಿಕ್ಷಣ ಕೊಡೋರು ಇಡೀ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಅಪಮಾನಕರವಾದಂಥ ಘಟನೆ ಇದು. ಇಡೀ ಶಿಕ್ಷಣ ಕ್ಷೇತ್ರ ತಲೆ ತಗ್ಗಿಸೋವಂಥ ಕೆಲಸವನ್ನು ಆ ಒಂದು ಶಾಲೆಯ ಆಡಳಿತ ಮಂಡಳಿ ಮತ್ತು ಟೀಚರ್ ಮಾಡಿದ್ದಾರೆ. ಅದು ಏನು, ಆ ಮಗು ಇನ್ನೂ ಕೂಡ 5ನೇ ಕ್ಲಾಸ್ ಮಗು, ಅಂದರೆ ಇನ್ನೂ 9 ವರ್ಷ ಆಗಿದೆ ಆ ಮಗುಗೆ. ಆ ಮಗು ಏನೇ ತಪ್ಪು ಮಾಡಿದರೂ ಕೂಡ ನಾವು ಬುದ್ಧಿವಾದ ಹೇಳೋದಕ್ಕೆ, ಪೇರೆಂಟ್ಸ್ ಕರೆದು ಮೀಟಿಂಗ್ ಮಾಡಿ ಸಮಸ್ಯೆ ಬಗೆಹರಿಸೋದಕ್ಕೆ ನಮ್ಮಲ್ಲಿ ಕಾಯ್ದೆನಲ್ಲಿ ಹಲವಾರು ಅವಕಾಶಗಳಿದ್ದಾವೆ.
ಇದ್ದಾವೆ. ಹೌದು,
ಅದನ್ನು ಬಿಟ್ಟು ಅವರು ಕಾನೂನನ್ನು ಕೈಗೆತ್ಕೊಂಡು ಒಂದು ರೀತಿಯಲ್ಲಿ ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಅವರು ಹೊಡೆದಿದ್ದಾರೆ.
ಹಾಂ
ಅದಾದಮೇಲೆ ಆ ಮಗು ಬಚಾವಾಗಿ ಬಂದಿದ್ದೇ ಒಂದು ರೋಚಕವಾದಂಥ ಕ್ಷಣ ಅಂತ ಹೇಳ್ಬೋದು. ಆಮೇಲೆ ಈಗ ಆ ಮಗುಗೆ ಏನಾಗಿದೆ, ಕತ್ಲೆ ರೂಮಲ್ಲಿ ಆ ರೀತಿ ಹೊಡೆದಿರೋದ್ರಿಂದ ಆ ಮಗು ಬ್ರೈನ್ಗೆ ಶಾಕ್ ಆಗಿದೆ. ಈಗ ಆ ಶಾಕ್ ಆಗಿರೋದ್ರಿಂದ ಏನಾಗ್ತದೆ, ನಿದ್ದೆ ಮಾಡುವಾಗ ಅಥವಾ ಕೂತಿದ್ದಾಗ ಅದಕ್ಕೆ ಬೆಚ್ಚ ಬೀಳೋದು, ಜೊತೆಗೆ ದಿಢೀರಂತ ಹಾರ್ಟ್ ಬೀಟು ಎಲ್ಲ ರೈಸ್ ಆಗೋದು, ಮತ್ತು ವಿಚಿತ್ರವಾಗಿ ವರ್ತನೆ ಮಾಡೋ ಅದೆಲ್ಲ ನನ್ನ ಮುಂದೆನೇ ನಡೀತು.
ಹಾಂ ಹಾಂ, ಬೆಚ್ಚ ಬೀಳೋದು.
ನಾನಾಗ ಇಮಿಡಿಯೇಟಾಗಿ ನೀವು ಸೈಕ್ರಿಯಾಟಿಸ್ಟ್ ಹತ್ರ ನೀವು ರೆಫರ್ ಮಾಡಬೇಕು, ಕಂಪ್ಲೀಟಾಗಿ ರಿಪೋರ್ಟ್ ತೊಗೋಬೇಕು ಅಂತ ಕೂಡ ನಾನು ಅವ್ರ ಪೇರೆಂಟ್ಸ್ ಕೇಳಿದ್ದೀನಿ. ಒಟ್ಟಾರೆಯಾಗಿ ಇಂಥ ಒಂದು ಘಟನೆ ಒಂದು ಶಿಕ್ಷಣವನ್ನು ದಾನದ ಹೆಸರಲ್ಲಿ ಕೊಡುವಂಥ ಸಂಸ್ಥೆ ಮಾಡ್ತದೆ ಅನ್ನೋದಾದರೆ ಅವ್ರಿಗೆ ಸರ್ಕಾರ ಕಠಿಣವಾದಂಥ ಶಿಕ್ಷೆಯನ್ನು ವಿಧಿಸಬೇಕಾಗ್ತದೆ. ಈಗ ಮೊದಲನೇದಾಗಿ ನಮ್ಮಲ್ಲಿ RTE ಕಾಯ್ದೆ ಸೆಕ್ಷನ್ 17 ಸಂಪೂರ್ಣವಾಗಿ ಆ ಶಾಲೆ ಉಲ್ಲಂಘನೆ ಮಾಡಿದೆ. ಆಮೇಲೆ ಭಾರತದ ಸಮಾನ ನ್ಯಾಯ ಕಾಯ್ದೆ 2015, ಜುವೆನಲ್ ಜಸ್ಟಿಸ್ ಆ್ಯಕ್ಟು.
ಸರ್, ನೀವು ಬರೀ ಈಗ ಸೆಕ್ಷನ್ಸ್ ಏನೇನು ಹೇಳ್ತಾ ಇದ್ದೀರಿ, ಅವ್ರು ಯಾವ್ದನ್ನು ಪಾಲನೆ ಮಾಡಿಲ್ಲ.
ಅಲ್ಲಲ್ಲ ಅಲ್ಲ ಈಗ ಅದೇನೆ ಈಗ ನೋಡಿ ಮೇಡಮ್,
ಒಂದು ಎರಡಲ್ಲ, ಸ್ಕೂಲಲ್ಲಿ ಏನಾಗಬೇಕು ಅದನ್ನ ಯಾವುದನ್ನು ಮಾಡ್ತಾ ಇಲ್ಲ ಅವರು.
ಈಗ ಮೇಡಮ್ ನಾವು
ರಿಮೈಂಡ್ ರೂಮ್ ಅಂತಾರಲ್ಲ, ಪೊಲೀಸ್ ಸ್ಟೇಷನ್ಗಳಲ್ಲಿ ಕೊಡ್ತಾರಲ್ಲ, ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್, ಅದನ್ನೇ ಮಾಡ್ತಾ ಇರೋದು.
ಹೌದು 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 ಈಗ ಅದೇನೇ
ಅಲ್ಲ ಮೇಡಮ್, ನಿಮ್ಮ ಮಗ ಓದ್ಲಿಲ್ಲ ಅಂತನೋ, ಎಕ್ಸಾಮಲ್ಲಿ ಫೇಲ್ ಆದ ಅಂತನೋ, ಟೆಸ್ಟಿಗೆ ಬಂದಿಲ್ಲ ಅಂತನೋ, ಯಾವತ್ತಾದ್ರೂ ಮೀಟಿಂಗ್ ಅಂತ ಮಾಡಿದಾರ ಸ್ಕೂಲ್ನಲ್ಲಿ? ನೀವು ಮೀಟಿಂಗ್ ಅಟೆಂಡ್ ಆಗಿದ್ದೀರಾ?
ಯಾವಾಗಲೂ 3 ತಿಂಗ್ಳಿಗೆ ಒಂದು ಸಲ ಏನೋ ಮಾಡ್ತಾರೆ ಅಷ್ಟೇ ಮೇಡಮ್.
ಮೀಟಿಂಗ್ ಮಾಡ್ತಾರೆ. ಏನಂತ ಮೀಟಿಂಗ್ ಮಾಡ್ತಾರೆ?
ಮಕ್ಳುಗಳ್ದು ಏನು ಎಗ್ದಿರುತ್ತೆ ಶೀಟ್, ಮಾರ್ಕ್ ಶೀಟು ಅಷ್ಟೇ, ಅದನ್ನು ಕೊಡ್ತಾರೆ, ಸೈನ್ ಹಾಕಿಸ್ಕೊಂಡು ಕಳಿಸ್ತಾರೆ
ಯೂನಿಯನ್.
ಸೊ ನೀವು ಮಾರ್ಕ್ಸ್ ಕಾರ್ಡ್ ಇಸ್ಕೊಂಡು ಹೋಗಕ್ಕೆ ಸ್ಕೂಲ್ಗೆ ಹೋಗ್ಬೇಕು.
ಅಷ್ಟೇ.
ನಿಮ್ಮ ಮಗ ಕ್ಲಾಸಿಗೆ ಬರ್ತಾ ಇಲ್ಲ, ನಿಮ್ಮ ಮಗ ಓದ್ತಾ ಇಲ್ಲ, ನಿಮ್ಮ ಮಗ ಬೇರೆಯವ್ನಿಗೆ ಕಿರ್ಕಿರಿ ಮಾಡ್ತಾ ಇದ್ದಾನೆ, ಇಂಥ ಕಂಪ್ಲೇಂಟ್ಗಳನ್ನು ಇಟ್ಕೊಂಡು ಯಾವತ್ತೂ ಕರೆದಿಲ್ಲ.
ಇಲ್ಲ ಮೇಡಮ್,
ಈ ರೀತಿಯಾಗಿ ಹೊಡೆದಿರೋದು ಎಷ್ಟನೇ ಸಲ?
ಇದು 4ನೇ ಸಲ ಆಗಲೇ ಈ ಥರ ದೌರ್ಜನ್ಯ ಮಾಡ್ತಾ ಇರೋದು ಮೇಡಮ್.
ಒಂದ್ಸಲ ಹೊಡೆದಾಗ ಕನ್ನಡಕನೇ ಹೊಡೆದೋಗಿತ್ತು ಅಂತ ಹೇಳಿದ್ರಿ.
ಒಂದು ಸಲ ಹೊಡೆದಾಗ ಅವ್ರು ಅನಿತಾ ಮೇಡಮ್ ಅಂತ ಹೇಳ್ಬಿಟ್ಟು ಕ್ಲಾಸ್ ಟೀಚರು,
Kannada ma'am, Kannada ma'am,
Kannada madam ಅಂತ,
ಕನ್ನಡ ಮೇಡಮ್, ಅವರ ಹೆಸರೇನು?
Anita ma'am.
ಅವ್ರ ಹೆಸರು ಅನಿತಾ ಮೇಡಮ್ ಅಂತ. ಏನು ಕೊಡಿದ್ರು, ಏನಾಯ್ತು ಅವತ್ತು?
ಅವತ್ತು UT ಕೊಟ್ಟಿದ್ದರು.
ಹಾಂ, UT ಅಂದರೆ ಯೂನಿಟ್ ಟೆಸ್ಟ್ ಕೊಟ್ಟಿದ್ರು.
ನಾನು ಒಂದು ಸ್ಪೆಲ್ಲಿಂಗ್, ಹಾಂ, ಅವತ್ತು ನಾನು ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದೆ.
ಹಾಂ
ಅದನ್ನ ಚೆಕ್ ಮಾಡಾದಮೇಲೆ ಅವ್ರು ಇರೋ ಜಾಗದಿಂದನೇ ಸ್ಟಿಕ್ನ ಹಿಂಗೆ ಬೀಸಿದ್ರು.
ಹಾಂ,
ಅದು ಹಾಂ, ಅದು ಬಂದ್ಬಿಟ್ಟು ನನ್ನ ಕನ್ನಡಕಕ್ಕೆ ಬಿದ್ದುಬಿಟ್ಟು ಮುರಿದೋಗ್ಬಿಟ್ಟು ಹಿಂದೆ ಹೋಯ್ತು.
ಕೂತ್ಕೊಂಡಿದ್ದಾಗಿಂದಲೇ. ಹಾಂ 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 ಹಾಂ, ಇದು ನಿಮ್ಮ ಅನಿತಾ ಮಿಸ್ ಮಾಡಿದ್ದು.
ಹ್ಞೂ.
ಈಗ ನಿಮ್ಮ ಟೀಚರ್ ಯಾರು? ನಿಮ್ಮ ಕ್ಲಾಸ್ ಟೀಚರು ಚಂದ್ರಿಕಾ ಅನ್ನೋರು.
ಚಂದ್ರಿಕಾ ಮ್ಯಾಮ್ ಈ ವರ್ಷ ಬಂದವರು, ಹೊಸಬ್ರು.
ನಿಮ್ಮ ಅನಿತಾ ಮಿಸ್ಸು, ಚಂದ್ರಿಕಾ ಮಿಸ್ಸು, ನಿಮ್ಮ ಪ್ರಿನ್ಸಿಪಲ್ ಇವರೆಲ್ಲ ಬರೀ ಹೊಡೆಯೋದ್ರಲ್ಲೇ ಹೇಳ್ಕೊಡೋದ ನಿಮಗೆ? ಬಾಯಲ್ಲಿ ನಾಳೆ ಓದ್ಕೊಂಬಾರೋ, ನಾಳೆ ಕ್ಲೀನಾಗಿ ಬಾರೋ, ಸ್ಕೂಲಿಗೆ ತಪ್ಪಿಸ್ಬೇಡ ಅಂತ ಯಾರು ಬಾಯಿ ಮಾತಲ್ಲಿ ಹೇಳಲ್ವಾ?
ಚಂದ್ರಿಕಾ ಮ್ಯಾಮ್ ಹೇಳ್ತಾರೆ.
ಹಾಂ, ಮತ್ತೆ ಚಂದ್ರಿಕಾ ಮೇಡಮ್ ಅಲ್ವಾ ನಿಂಗೆ ಈ ಕಪಾಳ ಕೊಡ್ದಿದ್ದು?
ಚಂದ್ರಿಕಾ ಮ್ಯಾಮ್ ಹೇಳ್ತಾರೆ. ಹ್ಞೂ.
ಅದೇ ಹೇಳಿದ್ದು, ನಿಮ್ಮ ಟೀಚರ್ಗಳು ಬರೀ ಹೊಡೆಯೋದ್ರಲ್ಲೇ ಹೇಳೋದಾ?
ಹಾಂ.
ಏನು ಮೇಡಮ್, ಎಷ್ಟೆಲ್ಲ ನಿಮ್ಮ ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ಬರು ಮಕ್ಕಳು ಮೇಡಮ್.
ಇನ್ನೊಬ್ಬ ಎಲ್ಲಿ ಓದ್ತಾ ಇದ್ದಾರೆ?
ಇನ್ನೊಬ್ಬ ಅದೇ ಸ್ಕೂಲಲ್ಲಿ 9th standard ಓದ್ತಾ ಇದ್ದಾನೆ.
ಮಗನೇನಾ ಇನ್ನೊಬ್ರು?
ಹಾಂ, ಇನ್ನೊಬ್ಬ ಮಗನೇ, ಅವನು 9th standard ಅದೇ ಸ್ಕೂಲಲ್ಲಿ ಹೋಗ್ತಾ ಇದ್ದಾನೆ.
ಓಕೆ. ಹ್ಞೂ
ಇವನು 5th standard. ಇಬ್ಬರು ಕೂಡ 3 ವರ್ಷದಿಂದನೂ ಅದೇ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ.
ಹ್ಞೂ
3 ವರ್ಷದಿಂದ ಹೋದಾಗಿಂದನೂ ಕೂಡ ಸೇಮ್ ಇದೇ ಥರ. ಇದು ನನಗೆ 4ನೇ ಸಲ ಇದು ಮಾಡ್ತಾ ಇರೋದು. ಫಸ್ಟ್ನೇ ಸಲ
ಇವನೊಬ್ಬನಿಗೆ ಮಾತ್ರ ಹೊಡಿತಾ ಇದ್ದಾರಾ? ನಿಮ್ಮ ದೊಡ್ಡ ಮಗನಿಗೂ ಅದೇನಾ?
ದೊಡ್ಡ ಮಗನಿಗೂ ಹೊಡಿತಾ ಇದ್ದಾರೆ ಮೇಡಮ್.
ಅವನಿಗೆ ಹೋದ ವರ್ಷ ಬಂದಿದೆ.
ಹಾಂ,
ಅವನಿಗೆ ಈಗ ಒಂದು 2 ತಿಂಗಳು ಹಿಂದೆ ಹೊಡೆದಿದ್ದು.
ಹೆಂಗ್ ಹೊಡೆದಿದ್ರು?
ಅವನದು ಬರ್ತಡೇ ದಿವಸ ಎಲ್ಲರ ಡ್ಯೂಟಿ ಚೆಕ್ ಮಾಡ್ತಾಯಿದ್ರು, ಎಲ್ಲರದು ಟೆಸ್ಟೊಂದು.
ಹಾಂ ಹಾಂ ಹಾಂ
ಆಗ ಒಂದು ಕಡಿಮೆ ಸಿಕ್ಕಿತ್ತು. 4 ಪೈಪ್ಗಳು ಮುರಿದೋದು.
ಹಾಂ ನಿಮ್ಮ ಅಣ್ಣ ಹೇಳಿದ್ ನನಗೆ 4 ಪೈಪ್ ಮುರಿದೋಗಂಗೆ ಹೊಡೆದ.
ಬರೀ 34 ಜನಕ್ಕೆ ಹೊಡೆದವ್ರೆ, 4 ಪೈಪ್ ಮುರಿದೋದು.
ಯಾರಿಗೂ ಟಾರ್ಗೆಟ್ ಯಾರು ಮಕ್ಳುಗಳು ಬಂದು ಮನೆಗೆ ಹೇಳೋಂಗಿಲ್ಲ ಮೇಡಮ್. ಅವ್ರಿಗೆ ಮಕ್ಳುಗಳಿಗೆ ಬಟ್ಟೆ ಚೇಂಜ್ ಮಾಡೋಕೆ ಹೋದಾಗ ಅಥವಾ ಸ್ನಾನ ಮಾಡ್ಸೋಕೆ ಹೋದಾಗ ನಮ್ಗೆ ಗೊತ್ತಾಗಿ ನೆಕ್ಸ್ಟ್ ಡೇ ಹೋಗಿ ಕೇಳಿದ್ರೆ ಅವತ್ತಿಂದ ಮತ್ತೆ ಇನ್ನೂ ಜಾಸ್ತಿ ಟಾರ್ಗೆಟು. ಬೇರೆ ಮಕ್ಳುಗಳಿಗೂ ಕೂಡ ಹೊಡೆದಿದ್ದಾರೆ. ಆದರೆ ಯಾವ ಮಕ್ಳುಗಳು ಪೇರೆಂಟ್ಸ್ಗಳಿಗೆ ಎದ್ರುಕೊಂಡು ಹೇಳ್ತಾ ಇಲ್ಲ. ಇವಾಗ ಯಾವಾಗ ನ್ಯೂಸ್ ಚಾನಲಲ್ಲೆಲ್ಲ ಬರ್ತಾ ಇದ್ದಾರೋ ನಮ್ಮ ರೋಡಲ್ಲಿ ಒಂದು 20-30 ಮಕ್ಕಳು ಹೋಗ್ತಾರೆ. ಇವಾಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಾಯಿ ಬಿಡ್ತಾ ಇದ್ದಾರೆ.
ಈಗ ಅದೇ ಮೇಡಮ್, ನಾನು ಹೋಗಿದ್ದಾಗ ತುಂಬ ಜನ ಮಕ್ಕಳು ಇವ್ರ ಮನೆ ಮುಂದೆ ಇದ್ದರು. ನಾನು ಅವ್ರನ್ನ ಕೇಳಿದೆ, ಏನಪ್ಪ ಅಂದರೆ ನಾವು ಒಬ್ಬ 8ನೇ ಕ್ಲಾಸ್ ಇದ್ದ, ಇನ್ನೊಬ್ಬ 7th ಇದ್ದ.
ಎಲ್ಲ ಅದೇ ಸ್ಕೂಲ್ಗೆ ಹೋಗೋರು.
ಏನು ನಿಮಗೂ ಹಂಗೆ ಮಾಡ್ತಾರೆ ಅಂದರೆ ಒಂದು ಸಣ್ಣ ತಪ್ಪು ಮಾಡಿದ್ರೆ ಒಡೆಯೋದಲ್ಲಿ ಮ್ಯಾಂಡೇಟು, ಅಂದರೆ ಒಡೆಯೋದು ಶತಸಿದ್ಧ ಅನ್ನೋಂಗಾಗಿದೆ ಅಂತ ಆ ಇಬ್ಬರು ಸ್ಟೂಡೆಂಟ್ಸ್ ಹೇಳಿದ್ರು.
ಓಕೆ. ಹಾಂ ಹಾಂ ಹ್ಞೂ
ಇನ್ನೂ ಇಬ್ಬರು ಸ್ಟೂಡೆಂಟ್ಸ್ ಏನು ಹೇಳಿದ್ರು, ಈ ಹೊಡಿತಾರೆ ಅನ್ನೋ ಕಾರಣಕ್ಕೆ ನಮ್ಮ ಪೇರೆಂಟ್ಸು ಶಾಲೆ ಬಿಡಿಸಿ ನಾವೀಗ ಬೇರೆ ಬೇರೆ ಅಕ್ಕಪಕ್ಕದ ನಮ್ಮ ಮನೆ ಅಕ್ಕಪಕ್ಕ ಇರೋ ಶಾಲೆಯಲ್ಲಿ ಸೇರಿಸಿದ್ದಾರೆ ಅಂತ.
ಹ್ಞೂ
ಅಂದರೆ ಏನಿದು ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅವರು ಹೊಡಿತಿದ್ದಾರೆ. ಆದರೆ ಈ ಪ್ರಕರಣ ಬೆಳಕಿಗೆ ಬಂದ ಮೇಲೆ ನೋಡ್ತಾ ಹೋಯ್ತು ಅಂದರೆ ಎಂಟೈರ್ ಆ ಸ್ಕೂಲು ನಡೆಸಲಿಕ್ಕೆ ಆ ಶಾಲೆಯವ್ರಿಗೆ ಯಾವುದೇ ಹಕ್ಕಿಲ್ಲ, ಲಾಯಕ್ಕಿಲ್ಲ ಮತ್ತು ಹಕ್ಕಿಲ್ಲ.
ಲಾಯಕ್ಕಿಲ್ಲ ಅವರು ಅದಕ್ಕೆ ಅಂತ. ಹ್ಞೂ ಹ್ಞೂ
ಇಮ್ಮಿಡಿಯೇಟಾಗಿ ಆ ಶಾಲೆಗೆ ಬೀಗ ಹಾಕಬೇಕು ಅಧಿಕಾರಿಗಳು.
ಅದನ್ನು ಪ್ರಸ್ತಾಪ ಮಾಡೋಣ ಸರ್. ಲೈಸೆನ್ಸ್ ಯಾವ ಆಧಾರದ ಮೇಲೆ ಕೊಟ್ಟರು? ಸ್ಕೂಲಲ್ಲಿ ನಡೀತಾ ಇರೋದು ಪಾಠ ಹೇಳ್ಕೊಡೋದಲ್ಲ, ವಿದ್ಯಾರ್ಜನೆ ಅಲ್ಲ, ಒಡಿಯಾರ್ಜನೆ ಆಗ್ತಾ ಇರೋದಲ್ಲ ಬರೀ.
ಅದೇ ಅದೇ.